ಕೆಲವೊಮ್ಮೆ ಸಣ್ಣ ಸಹಾಯವು ದೊಡ್ಡ ವಿಸ್ಮಯವಾಗಿ ಬಿಡುತ್ತವೆ. ಅಂತಹದ್ದೇ ವಿಸ್ಮಯಕಾರಿ ಘಟನೆಯಲ್ಲಿ ಮಹಿಳೆಯೊಬ್ಬರನ್ನು ಪುಟ್ಟ ಪಕ್ಷಿ ರಕ್ಷಿಸಿತ್ತು, ಆಕೆ ಜೀವ ಉಳಿಸಿತ್ತು ಎಂದರೆ ನಂಬಲು ಸಾಧ್ಯವಾಗದೇ ಇರಬಹುದು. ಆದರೆ ಇದು ಸತ್ಯ. ಪುಟ್ಟ ಪಕ್ಷಿ 68 ವರ್ಷದ ಮಹಿಳೆಯ ಜೀವ ಉಳಿಸಿದ ಘಟನೆ ನಡೆದಿದ್ದು ಆಸ್ಟ್ರೇಲಿಯಾದಲ್ಲಿ. 2020ರಲ್ಲಿ ಆಸ್ಟ್ರೇಲಿಯಾದ ಎಸ್ಪೆರೆನ್ಸ್ನ ನಿವಾಸಿ ಸ್ಯಾಂಡಿ ಗಿಲ್ಲಾರ್ಡ್ ಮತ್ತು ಅವರು ತಮ್ಮ ಮನೆಯ 2ನೇ ಮಹಡಿಯಲ್ಲಿ ತನ್ನ ಮೊಮ್ಮಗನೊಂದಿಗೆ ಆಟವಾಡುತ್ತಿದ್ದಾಗ ತೆರೆದ ಕಿಟಕಿಯಿಂದ ಬಿದ್ದಿದ್ದರು. ಅವರು ಪ್ರಜ್ಞೆಯನ್ನ ಕಳೆದುಕೊಂಡಿದ್ದರು. ಅವರ ತಲೆಗೆ ಪೆಟ್ಟು ಬಿದ್ದಿತ್ತು, ಕೈಕಾಲು ಕೂಡ ಮುರಿದಿತ್ತು. ಆಗ ಆಕೆಯ ನೆರವಿಗೆ ಯಾರೂ ಬಾರದಿದ್ದಾಗ ಆಕೆ ಇಂದು ಬದುಕಿರುತ್ತಿರಲಿಲ್ಲ. ಅದೃಷ್ಟವಶಾತ್ ಆಕೆಯ ನೆರವಿಗೆ ಮೊದಲು ಧಾವಿಸಿದ್ದು ಪುಟ್ಟ ಹಕ್ಕಿ ಜೆಲ್ಲಿಬೀನ್. ತಲೆಗೆ ಪೆಟ್ಟು ಬಿದ್ದು ಪ್ರಜ್ಞಾಹೀನರಾಗಿದ್ದ ಸ್ಯಾಂಡಿ ಗಿಲ್ಲಾರ್ಡ್ ಅವರ ಮರಳಿ ಪ್ರಜ್ಞಾಸ್ಥಿತಿಗೆ ಬರುವಂತೆ ಮಾಡಿದ್ದು ಜೆಲ್ಲಿಬೀನ್ ಹಕ್ಕಿ. ಸ್ಯಾಂಡಿ ಅವರ ಕಣ್ಣು ತೆರೆದು ನೋಡಿದಾಗ ಹಕ್ಕಿಯ ಹಣೆಯನ್ನ ಜೆಲ್ಲಿಬೀನ್ ಹಕ್ಕಿ ತಟ್ಟುತ್ತ ನಿಂತು ತನ್ನ ಕೊಕ್ಕಿನಿಂದ ಆಕೆಯನ್ನ ಎಬ್ಬಿಸಲು ಪ್ರಯತ್ನಿಸುತ್ತಿತ್ತು. ಹಕ್ಕಿ ನಿರಂತರ ತಟ್ಟುವಿಕೆ ಮತ್ತು ಮೃದು ಕರೆಯಿಂದ ಪ್ರಜ್ಞೆಗೆ ಮರಳಿದ ಸ್ಯಾಂಡಿ ಹೇಗೋ ತನ್ನ ಪತಿಗೆ ಕರೆ ಮಾಡಿದರು. ಬಳಿಕ ಆಂಬ್ಯುಲೆನ್ಸ್ನಲ್ಲಿ ಆಕೆಯನ್ನು ಆಸ್ಪತ್ರೆಗೆ ರವಾನಿಸಲಾಯಿತು. ಸ್ವಲ್ಪ ತಡವಾಗಿದ್ದರೂ ಆಕೆ ಬದುಕುತ್ತಿರಲಿಲ್ಲವೆಂದು ಆಸ್ಪತ್ರೆಯಲ್ಲಿ ವೈದ್ಯರು ಹೇಳಿದರು. ಸೂಕ್ತ ಸಮಯಕ್ಕೆ ಚಿಕಿತ್ಸೆ ದೊರೆತಿದ್ದ ಪರಿಣಾಮ ಸ್ಯಾಂಡಿ ಅವರು ಬದುಕುಳಿದಿದ್ದಾರೆ.